ಸರ್ ಹೇಳಿ, ಸಿನಿಮಾ ಫ್ಯಾನ್ಸ್ ಜೊತೆಗೆ ನೋಡಿದ್ರಿ, ಸೊ ಏನು ಅನಿಸ್ತು ನಿಮಗೆ night curfew?
ಸಿನಿಮಾ ಶೂಟಿಂಗಲ್ಲಿ ಮಾಡಿದ್ದು ಪ್ರಮೋದ್ ಸರ್ ಜೊತೆ, ವರ್ಧನ್, ಮಾಲಾಶ್ರೀ ಮ್ಯಾಮ್, ರಂಜಿನಿ ಅವ್ರ ಜೊತೆ, ಬಾಲ ಸ ಬಾಲರಾಜ್ ವಾಡಿ ಅವ್ರ ಸರ್ ಜೊತೆ. ನಮಗೇನಾಯ್ತು, ಈ ಬಿಟ್ಸ್ ಆ್ಯಂಡ್ ಪೀಸಸಲ್ಲಿ ಶೂಟಿಂಗ್ ಆಗುತ್ತಲ್ಲ, ಗೊ ಅಷ್ಟು ಗೊತ್ತಾಗಲ್ಲ. ಬಟ್ ಈಗ ನೋಡಿದಾಗ ತುಂಬ ಎಂಗೇಜಿಂಗ್ ಆಗಿದೆ. ಆಮೇಲೆ ನೀಟ್ ಸ್ಕ್ರೀನ್ ಪ್ಲೇ, ಅಂದರೆ ಒಂದು ಒಂದು ಒಂದೇ ಕಡೆ ನಡೆಯೋದ್ರು ಕೂಡ ತುಂಬ ಚೆನ್ನಾಗಿ ರವೀಂದ್ರ ವಂಶಿ ಸರ್ ಮಾಡಿದ್ದಾರೆ. ಹಾಗೆ ಪ್ರೊಡ್ಯೂಸರ್ ಸಪೋರ್ಟ್ ಮಾಡಿದ್ದಾರೆ. And very good movie. And corona ಅನ್ನೋದು ಜ್ಞಾಪಿಸ್ಕೋಬಾರ್ದು, ಬಟ್ ಆ ಕರಾಳ ದಿನದಲ್ಲಿ ಏನೇನಾಯಿತು ಅನ್ನೋದನ್ನು ಒಂದ್ಸರಿ ನೋಡಿದ್ರೆ ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು.
ಸರ್, ನೀವು ಎಲ್ಲ ಬಿಗ್ ಸ್ಟಾರ್ ನಟಿಸಿದ್ದೀರಾ ಆಲ್ರೆಡಿ ಈಗ. ಸೊ ಮಾಲಾಶ್ರೀ ಮೇಡಮ್ ಜೊತೆ ನಟಿಸೋದು ಎಷ್ಟು ಚಾಲೆಂಜಿಂಗ್ ಆಗಿತ್ತು, ಹೆಂಗಿತ್ತು ಸರ್ ಅದು?
ಮಾಲಾಶ್ರೀ ಮ್ಯಾಮ್ ಜೊತೆ ನಾನು ಅದನ್ನೇ ಒಂದು ಫಸ್ಟ್ ಪ್ರೆಸ್ ಮೀಟಲ್ಲಿ ಹೇಳಿದೆ. ನಮ್ಮ ಕೊನೆ ಮಾವ, ನಮ್ಮ ತಾಯಿ ಕೊನೆ ತಮ್ಮ ಮದುವೆ ಆಗಬೇಕಾದ್ರೆ ನಮ್ಮ ಅಜ್ಜ ಮದುವೆ ಆಗ್ಬಿಡು ಅಂದಾಗ ಅವರು ಮಾಲಾಶ್ರೀ ಅವ್ರ ಥರ ಇದ್ರೆ ಮಾತ್ರ ಮದುವೆ ಆಗೋದು ಅಂತ. ಅಂದರೆ ಅವಾಗ ನಾವು ಇನ್ನೂ ಚಿಕ್ಕ ಹುಡುಗರು. ಅದಿದ್ದು ಬಿಟ್ಟರೆ ನಾನು ಅಷ್ಟು ನೋಡಿದ್ದು ನಾನು ಇವ್ರನ್ನ, ಅಂದರೆ ಈಗ ನಾನು ಶೂಟಿಂಗಲ್ಲೇ ಮಧ್ಯದಲ್ಲಿ ಎಲ್ಲೂ ನೋಡಿರಲಿಲ್ಲ. ಅಂದರೆ ಸಿನಿಮಾಗಳು ಬೇಗ ಎಲ್ಲ ನೋಡಿದ್ದೀನಿ, ಬಟ್ ಅದೊಂದು ಮ್ಯಾಮ್ಗೆ ಹೇಳಿದೆ, ಅದೊಂಥರ ಒಂಥರ ಒಂಥರ ಚಿಕ್ಕ ವಯಸ್ಸಲ್ಲಿ ನೋಡಿ ಅವ್ರ ಐಕಾನ್. ನಾವು ದೊಡ್ಡವ್ರ ಜೊತೆ ಮಾಡಲೇ ಇಲ್ಲ. ವಿಷ್ಣು ಸರ್ ಜೊತೆ ವಿಷ್ಣು ಸೇನೆ ಬಿಟ್ಟರೆ ಅಂಬರೀಷ್ ಅಣ್ಣನ ಜೊತೆ ಮಾಡಲಿಲ್ಲ, ಅಣ್ಣವ್ರು ನೋಡಲೇ ಇಲ್ಲ. ಅಂದರೆ ಈ ಥರ ಇದ್ದಾಗ ಮಾಲಾಶ್ರೀ ಅವ್ರು ನೋಡಿದಾಗ ಒಂಥರ ಗೂಸ್ ಬಂಪ್ಸ್, ಖುಷಿ ಆಗಿದೆ ಒಂಥರ. ಅವರು ಅಷ್ಟೇ ಫ್ರೆಂಡ್ಲಿಯಾಗಿ ಸಪೋರ್ಟ್ ಮಾಡಿದ್ರು.
ಸೊ ಓವರ್ ಆಲ್ ನಿನ್ನ ಸಿನಿಮಾ ರಿಲೀಸ್ ಆಗಿದೆ, ಸೊ ಥಿಯೇಟರ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ
ಇದು ಏನಂದ್ರೆ ಪ್ರತಿ ಶುಕ್ರವಾರ ಥಿಯೇಟ್ರ್ ಸಮಸ್ಯೆ ಒಂಥರ ಬೇಜಾರಾಗುತ್ತೆ. ನನ್ನ ನನ್ನ ಆ್ಯಸ್ ಎ ಪರ್ಸನಲ್, ನನ್ನ ಪರ್ಸನ್ ಆಗಿ, ಕನ್ನಡದವನಾಗಿ, ಕನ್ನಡಿಗನಾಗಿ ಹೇಳಬೇಕು ಅಂದರೆ ಮೇ ಬಿ ಈ ಸಮಸ್ಯೆ ನಮ್ಮನ್ನು ಇಂಡೈರೆಕ್ಟ್ಲಿ ನಮ್ಮ ಒಗ್ಗಟ್ಟು ತೋರಿಸು ಒಗ್ಗಟ್ಟು ತೋರಿಸಿ ಅಂತ ಹೇಳ್ತಾ ಇದೆ ಅನಿಸುತ್ತೆ. ತೋರಿಸ್ತೀರ ಒಗ್ಗಟ್ಟು ನೋಡೋಣ ಅಂತ, ಅಂದರೆ ಚಿತ್ರೋದ್ಯಮಕ್ಕೆ ಚಾಲೆಂಜ್ ಕೊಡ್ತಾ ಇದೆ. ಇದು ರೈಟ್ ಟೈಮ್. ಈಗ ಹಿಂಗೆ ಗೋಕಾಕ್ ಚಳವಳಿ ಆಯಿತು ಅಣ್ಣವರು ಇದರಲ್ಲಿ, ಆ ಥರದ್ದೊಂದು ಚಳವಳಿ ಆಗಬೇಕೀಗ, ಅಂದರೆ ಎಲ್ಲ ಥರದಲ್ಲೂ. ಈಗ ಯಾಕೆಂದರೆ ಅನ್ನ ಕೊಡೋ ನಿರ್ಮಾಪಕನಿಗೆ O T T block, channel block ಎಲ್ಲ ಬ್ಲಾಕ್ ಮಾಡಿ ಇನ್ನೂ ಎಷ್ಟು ಮಾಡಿ ಅಂದರೆ ಯಾರು, ನಾನೇ ಆದರೂ ಯಾರೂ ಮಾಡಲ್ಲ.
ಆಗುತ್ತೆ?
ಸೊ ಇದಕ್ಕೊಂದು ಚಳವಳಿ ರೂಪನೇ ಆಗುತ್ತೆ ಅನಿಸುತ್ತೆ. ದೊಡ್ಡವರೆಲ್ಲ ಕೂತೊಂದು ಮಾಡಿದ್ರೆ, ಈಗ ನಮ್ಮಂಥ ಎಲ್ಲ ನುಗ್ಗಿದ್ರೆ ಇದಾಗಲೇಬೇಕು. ಯಾಕೆಂದರೆ ಇದು ಅಲ್ಲಿಗೆ ತೊಗೊಂಡೋಗ್ತಾ ಇದೆ ಅನಿಸುತ್ತೆ, ಸಮಸ್ಯೆನೇ ಆ ಎಂಡಿಗೆ ಹೋಗ್ತಾ ಇದೆ. ಈಗ ನಾ ಈಗ ಈಗ ನಾನು ಮಾಡ್ತೀನಿ, ನನಗೆ ಜಾಗನೇ ಕೊಡಲ್ಲ ಅಂದರೆ ಏನು ಮಾಡ್ತಾನೆ ನಾನು? ಅಂದರೆ ನನಗೆ ಆ ಥರ ಅನ್ನಿಸ್ತಾ ಇದೆ. ಮುಂದಿನ ದಿನಗಳು ಅದೇ ರೂಪ ತೊಗೊಳತ್ತಿದೆ ನನ್ನ ಪ್ರಕಾರ. ಯಾಕೆಂದರೆ ಇನ್ನೆಲ್ಲ ನಾನು ಕನ್ನಡ ಕನ್ನಡ ಸಿನಿಮಾ ತಮಿಳ್ನಾಡಲ್ಲಿ ಹೋಗಿ ಡೈರೆಕ್ಟ್ ರಿಲೀಸ್ ಮಾಡೋಕ್ಕಾಗತ್ತಾ? ಗೊತ್ತಿಲ್ಲ. ಇದು ನನಗೆ ಬೇಜಾರಾಗುತ್ತೆ. ಇದು ಒಂದು ಪ್ರತಿ ಶುಕ್ರವಾರ ಯಾರದೇ ಸಿನಿಮಾ ಆಗಲಿ, ಕನ್ನಡ ಸಿನಿಮಾ, ಈಗ ನಮ್ಮನೆ ಪಕ್ಕದಲ್ಲಿರೋ ಥಿಯೇಟ್ರ್ ನೋಡಿದ್ರೆ ಮಾಲ್ ಕಟ್ಟಿರ್ತಾರೆ, ಆ ಮಾಲಲ್ಲಿ ನಮ್ಮ ಸಿನಿಮಾ ನನಗೆ ಇದು ಅರ್ಥನೇ ಆಗ್ತಾ ಇಲ್ಲ ಲಾಜಿಕ್. ಇದು ಸರ್ಕಾರ ಎಲ್ಲರೂ ಯೋಚನೆ ಮಾಡಬೇಕು ಅನ್ಸುತ್ತೆ.
ಅಂಡ್ ಇನ್ನೊಂದು ಪ್ರಶ್ನೆ ಸರ್, ಮೇಯ್ನ್ ಆಗಿ ಅವಾಗ ಕಲೆಕ್ಷನ್ ಅಂದ್ರೆ Malashree ಅಂತ ಇತ್ತು ಸರ್.
ಹೌದು.
ಆ ಟೈಮಲ್ಲಿ ಅಂತ ಹೀರೋಯಿನ್ ಇಲ್ಲ, ಇದುವರೆಗೂ ನಾವು ನೋಡೇ ಇಲ್ಲ. Malashree ಮ್ಯಾಮ್ ಅಂದ್ರೆ ಅಂದ್ರೆ ಆಲ್ರೆಡಿ ಪ್ರೊಡ್ಯೂಸರ್ ಲೆಕ್ಕ ಹಾಕೋಬಿಡೋರು, ಇಷ್ಟು ಲಾಭ ಬಂದ್ಬಿಡುತ್ತೆ.
ಹೌದು.
ಬಟ್ ಈಗಿನ ಒಂದು ಕಾಲದಲ್ಲಿ, ಈ ಒಂದು ಯುಗದಲ್ಲಿ ಬಹಳ ಕಷ್ಟ ಆಗ್ಬಿಟ್ಟಿದೆ, ಯಾವ ಹೀರೋ ಆಗಲಿ ಯಾವ ಹೀರೋಯಿನ್ ಆಗಲಿ.
ಅಂದರೆ ಈ ಎಲ್ಲ ಅಂದರೆ ಈಗೆಲ್ಲ ಒಂಥರ ಈ ಕಾರ್ಪೊರೇಟ್ ಸ್ಟ್ರಕ್ಚರ್ ಬಂದು ಸರಿನಾ ತಪ್ಪ ಏನೂ ಹೇಳೋಕ್ಕಾಗ್ತಾ ಇಲ್ಲ. ಅಂದರೆ ಗೊತ್ತಿಲ್ಲ. ಈಗ ಫುಲ್ಲು ಈಗ ಯಾರು ಹಳಬ್ರು ಯಾರು ಹೊಸಬ್ರು ಇವ್ರದ್ದು ಮಾನದಂಡನೇ ನಂಗೆ ಅರ್ಥ ಆಗ್ತಾ ಇಲ್ಲ. ಅಂದರೆ ಈ ಅಂಥ ಬ್ಲಾಕ್ ಬಸ್ಟರ್ಗಳ ಒಂದು ರಾಶಿ ಕೊಟ್ಟವ್ರು ಅವರನ್ನು ಮಾನದಂಡದೊಳಗೆ ತರಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಅದೇ ಈ ಕಾರ್ಪೊರೇಟ್ ಇದಿದೆಯಲ್ಲ, ಅದೇ ಎಲ್ಲದಕ್ಕೂ ಒಂದು ಹೋರಾಟ ಇರೋ ಆಗ್ಬೇಕನ್ಸುತ್ತೆ ನನಗೆ. ಯಾಕಂದ್ರೆ ಓಪನ್ ಆಗಿ ನಾವು ಚಿ ನಮ್ಮ ಚಿತ್ರೋದ್ಯಮ ಸೈಲೆಂಟಾಗಿದೆ, ಹಾಗಂತ ಏನೂ ಮಾಡಲ್ಲ ಅಂದ್ಕೊಳ್ಳೋದು ತಪ್ಪು. ಅಂದರೆ ಈಗ ಒಗ್ಗಟ್ಟಾದರೆ ಗೊತ್ತಾಗತ್ತಾಗ ಅದೇ ಅನಿಸುತ್ತೆ ನನಗೆ. ಅಬ್ಬ ಅಂದರೆ ನನಗೊಬ್ಬ ಪ್ರೇಕ್ಷಕನಾಗ ಅದಾಗಬೇಕು. ಈಗ ಚಿತ್ರೋದ್ಯಮ ಒಬ್ಬನ ಕೈಲಿ ಮಾಡೋಕ್ಕಾಗಲ್ಲ. ಈಗ ನಾವಿನ್ನೂ ಅಪ್ಕಮಿಂಗು, ಬಟ್ ನಾವು ಇದನ್ನೇ ನಂಬಿಟ್ಟಿದ್ವಿ. ನನ್ನಂಗೆ ಸಾವಿರಾರು ಜನ ನಂಬಿಟ್ಟಿದ್ದಾರೆ, ಎಲ್ಲರದ್ದು ಜೀವನ ಇದೆ ಇಲ್ಲಿ. ಬಟ್ ಸಿನಿಮಾ ಇಲ್ದಲೇ ಏನು ಜನ ಇಲ್ಲ. ಈಗ ಯಾವುದೋ ತಮಿಳು, ತೆಲುಗು, ಮಲಯಾಳಂ ನೋಡ್ತಿದ್ದಾರೆ ಅಂದರೆ ಕನ್ನಡದವ್ರು ಸಿನಿಮಾ ನೋಡ್ತಿದ್ದಾರೆ, ಏನು ಅವರೇ ಎಲ್ಲ ಬಂದು ನೋಡ್ತಾ ಇಲ್ಲ. ಅಂದರೆ ನಮ್ಮ ಕಡೆದು ಸಿನಿಮಾಗಳು ಚೆನ್ನಾಗಿ ಮಾಡಬೇಕು. ಪ್ಲಸ್ ಈ ಒಂದು ಏನಿದೆ ಈ ಪ್ರಾಬ್ಲಮ್ ಇದೆ, ಈ ಇದನ್ನು ಸ್ವಲ್ಪ ದೊಡ್ಡವರೇ ಮಾತಾಡಬೇಕು, ಒಂದು ಹೋರಾಟ ಆಗಬೇಕು ಅನ್ಸುತ್ತೆ ನನಗೆ.
All the best sir.
Thank you thank you.
Sir ನಮಸ್ತೆ.
So ಇನ್ನೇನು ನಿಮ್ದು ರತ್ನ ಸಿನಿಮಾ ರಿಲೀಸ್ ಇದೆ, ಅದಕ್ಕೆ ಮುಂಚೆ ಈಗ night curfew.
ಹೌದು. ಹಾಂ ಸರ್, night curfew ಇವತ್ತು ರಿಲೀಸ್ ಆಗಿದೆ. ನಾನು ಈಗ ತಾನೇ ಥಿಯೇಟರ್ ನೋಡ್ಕೊಂಡು ಆಚೆ ಬಂದಿದ್ದೀನಿ. ಆಮೇಲೆ ಒಂದಷ್ಟು ಜನ ರೆಸ್ಪಾನ್ಸು ಕೇಳಿದ್ದೀನಿ, ಅಂದರೆ ನಾರ್ಮಲ್ ಪಬ್ಲಿಕ್ ರೆಸ್ಪಾನ್ಸ್ ಅಥವಾ ನಮ್ಮ ಸ್ನೇಹಿತರು. ಈಗ ಒಂದೊಂದು ಸತಿ ನಮಗೆಲ್ಲ ಎಂಥ ಸ್ನೇಹಿತರು ಅಂದರೆ ಚೆನ್ನಾಗಿಲ್ಲ ಸಿನಿಮಾ ಅಂದ್ರೆ ಅಪ್ಪ ಅಂತ ಹೇಳ್ಬಿಡ್ತಾರೆ, ಮಚ್ಚ ಚೆನ್ನಾಗಿಲ್ಲ ಕಣ ಯಾಕೆ ಅಂತ ಹೇಳ್ಬಿಡ್ತಾರೆ. ಬಟ್ ಈ ಸಿನಿಮಾ ನೋಡಿ ಎಲ್ಲರೂ ಬೆಂತಟ್ಟು ಹೋಗಿದ್ದಾರೆ, ಒಳ್ಳೆ ಸಿನಿಮಾ ಮಾಡಿದೆ ಕಣ, ಒಳ್ಳೆ ಪಾತ್ರ ಕಾಣಿಸ್ಕೊಂಡಿದ್ಯಾ, ಆಮೇಲೆ ಸಿನಿಮಾ ತುಂಬ ಅದ್ಭುತವಾಗಿದೆ ಅಂತ ಹೇಳ್ತಿದ್ದಾರೆ. ಒಂದು ಒಳ್ಳೆ ಕತೆ ಸರ್. ಜನಗಳು I think theatre ಕೂತ್ಕೊಂಡು ನೋಡಿದ್ರೆ ಜನಗಳು ಯಾವುದೇ ಕಾರಣಕ್ಕೂ ಬೋರ್ ಆಗಲ್ಲ. ಕತೆ ಬೇರೆ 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 ಹತ್ತು ಹತ್ತು ನಿಮಿಷ ಒಂದೊಂದು ಟ್ವಿಸ್ಟು, ಓ ನಾವು ಹಿಂಗೆ ಅನ್ಕೊಂಡಿದ್ವಾ ಇದಲ್ವಾ, ಓ ಇದೆಲ್ಲ ಯಾಕೆ ಆಗ್ತಿದೆ, ಯಾಕೆ ಮರ್ಡರ್ಗಳಾಗ್ತಿದೆ, ಅಥವಾ ಯಾಕೆ ಇವರೆಲ್ಲ ಇಷ್ಟೊಂದು ಜನಕ್ಕೆ ಎಲ್ಲ ಹಿಂಸೆ ಕೊಡ್ತಿದ್ದಾರೆ, ಬಟ್ ಏನು ಕ್ಲೈಮ್ಯಾಕ್ಸ್ ಇದೆ, ಬಟ್ ಒಳ್ಳೆ ಟ್ವಿಸ್ಟ್ ಇರೋವಂಥ ಕತೆ ಇದೆ ಆ್ಯಕ್ಚುಲಿ.
ಅಂಡ್ ಸರ್, ಅದೇ ಇವತ್ತು ಅಂದ್ರೆ ಈ ಟೈಮಲ್ಲಿ ರಿಲೀಸ್ ಆಗಿರೋದು ಒಂಚೂರು ತೊಂದರೆನೇ ಆಗ್ತಿದೆ ಅಂತ ಹೇಳ್ಬಿಟ್ಟು ಥಿಯೇಟರ್ ಪ್ರಾಬ್ಲಮ್ ಆಗ್ತಿದೆ. ಸೊ ಹೇಗಿದೆ ರೆಸ್ಪಾನ್ಸ್ ಇದೆ?
ಸರ್ ಆ್ಯಕ್ಚುಲಿ ಏನು ಗೊತ್ತಾ, ಥಿಯೇಟ್ರ್ ಸಮಸ್ಯೆ ಯಾವತ್ತೂ ಇರುತ್ತೆ ಸರ್. ಇದು ಮೋಸ್ಟ್ಲಿ ನೀವು ಇಪ್ಪತ್ತೈದು ವರ್ಷ ಹಿಂದೆ ಯಾವ್ದಾದ್ರು ಸಿನಿಮಾ ನೋಡಿ, ಸಿನಿಮಾದವ್ರನ್ನ ಕೇಳಿ ಅವತ್ತು ಹೇಳ್ತೀರಿ ಥಿಯೇಟ್ರ್ ಸಮಸ್ಯೆ ಅಂತ, ಇವತ್ತೂ ಹೇಳ್ತಾರೆ. ಇದು ಮುಂದೆನೂ ಹಂಗೆ ಇರುತ್ತೆ, ಏನು ಇದಕ್ಕೆ ಸೊಲ್ಯೂಷನ್ ಇಲ್ಲ ಅನ್ಸುತ್ತೆ. ಈ ಸೊಲ್ಯೂಷನ್ ನಾವು ಮಾತಾಡೋಕ್ಕಾಗಲ್ಲ, ಇದಕ್ಕೆ ದೊಡ್ಡ ದೊಡ್ಡ ಡಿಸಿಷನ್ ತಗೋಬೇಕು ಅನ್ಸುತ್ತೆ. ಬಟ್ ರಿಲೀಸ್ ಆಗಿದೆ, ಏನು ಮಾಡೋಕ್ಕಲ್ಲ. ಇರೋ ಥಿಯೇಟ್ರ್ ಜನ ಬಂದು ನೋಡಿದ್ರೆ, ಈಗ ನಮ್ಮ ಸಿನಿಮಾ ಈಗೇನು night curfew ನಾಳೆಯಿಂದ ಟಿಕೆಟ್ ಎಲ್ಲೂ ಸಿಗ್ತಿಲ್ಲ ಅಂತ ಗೊತ್ತಾದರೆ ಥಿಯೇಟರ್ ಬರ್ತಾರೆ, ನಮ್ಮ ಸಿನಿಮಾ ಕೊಡ್ರಪ್ಪ ಅಂತಾರೆ, ಅವರೇ ತೊಗೊಂಡು ಹಾಕೋತಾರೆ. ನಾವು ಯಾರನ್ನೂ ಬ್ಲೇಮ್ ಮಾಡೋಕ್ಕಲ್ಲ. ಓಪನಿಂಗ್ ಆ್ಯಕ್ಚುಲಿ ದೊಡ್ಡ ಸೆಟಪ್ ಸಿಗಬೇಕು ನಮ್ಗೆ. ದೊಡ್ಡ ಸೆಟಪ್ ಸಿಗ್ತಾನಾಗುತ್ತೆ. ಈಗ ಯಾರೋ ಹೆಬ್ಬಾಳದಿರ್ತಾರೆ, ಹೆಬ್ಬಾಳದವ್ರು ಇಲ್ಲಿಗೆ ಬರೋಕ್ಕಾಗಲ್ಲ, ಬನಶಂಕರಿಗೆ ಹೋಗೋಕ್ಕಾಗಲ್ಲ ಸಿನಿಮಾ ನೋಡೋಕ್ಕೆ. ನನಗೂ ಯಾವುದೋ ನಿನ್ನೆ ಮೊನ್ನೆ ಸಿನಿಮಾ ನೋಡೋ ಕನ್ನಡ ಪಿಕ್ಚರ್ ನೋಡೋಕ್ಕಾಗಿತ್ತು. ನಾನು ಉತ್ತರಹಳ್ಳಿ ಬನಶಂಕರಿಂದ ವೀರೇಶ್ಗೆ ಬಂದು ನೋಡ್ಬೇಕು. ನಂಗೆ ಅಲ್ಲಿ ಯಾವುದೋ ಅಕ್ಕಪಕ್ಕದ ಆಪ್ಷನ್, ನಾನು ಹಂಗಾಗಿ ನೋಡಲಿಲ್ಲ ಪಿಕ್ಚರ್ನ, ಬೇರೆ ಆಪ್ಷನ್ ಇಲ್ಲ ನನ್ನ ಹತ್ರ, ಸುಮ್ಮನೆ ಆಗ್ಬಿಟ್ಟೆ ನಾನು. ಸೊ ಅದು ಸಮಸ್ಯೆ, ಬಟ್ ಏನು ಮಾಡೋಕ್ಕಲ್ಲ. ಹಂಗಾಗಿ ಅಂದ್ರೆ ಎಲ್ಲ ಕಡೆ ಥಿಯೇಟರ್ ಸೆಟಪ್ ಜಾಸ್ತಿ ಇದ್ದಾಗ ಅಟ್ಲೀಸ್ಟ್ ಮೌತ್ ಟಾಕ್ ಚೆನ್ನಾಗಾಗುತ್ತೆ, ಕಲೆಕ್ಷನ್ ಚೆನ್ನಾಗಾದಾಗ ಇನ್ನೂ ಥಿಯೇಟರ್ ಸೆಟಪ್ ಮತ್ತು ಮತ್ತು ಜಾಸ್ತಿ ಮಾಡ್ತಾ ಇರ್ಬೋದು.
Malashree ಮೇಡಮ್ ಅವ್ರ ಬಗ್ಗೆ ಹೇಳೋದಾದ್ರೆ ಆಕ್ಷನ್ ತುಂಬಾ ಇಷ್ಟಪಟ್ಟಿದ್ದಾರೆ ಎಲ್ಲರೂ, ಸಖತ್ತಾಗಿ.
ಅವ್ರು ಯಾವಾಗಲೂ ಆ್ಯಕ್ಷನ್ ಕ್ವೀನ್ ಅವರು ಕನ್ನಡ ಇಂಡಸ್ಟ್ರಿಗೆ, ಕನಸಿನ ರಾಣಿ ಆ್ಯಕ್ಷನ್ ಕ್ವೀನ್ ಇವಾಗ ಅವರು. ನಂಗೆ ಭಾಳ ಖುಷಿ ಇದೆ ಅವ್ರ ಜೊತೆ. ಅವ್ರ ಜೊತೆ ಒಂದು ಫೈಟು ಇದೆ, ಅಗೇನ್ ಥ್ರೋಟ್ ಆಲ್ಮೋಸ್ಟ್ ಅಲ್ಲಿ ಸೀನ್ಗಳೆಲ್ಲ ಅವ್ರ ಜೊತೆನೇ ಬರುತ್ತೆ ನಂದು. ಭಾಳ ಖುಷಿ ಇದೆ ಆ್ಯಂಡ್ ಅಗೇನ್ ಹೆಮ್ಮೆ ಇದೆ ನನಗೆ. ಆ್ಯಕ್ಚುಲಿ ನಾವೆಲ್ಲ ತುಂಬ ಚಿಕ್ಕ ಚಿಕ್ಕ ಹುಡುಗರು ಇರುವಾಗ ಅವ್ರ ಸಿನಿಮಾಗಳನ್ನ ಟಿ ವಿಲಿ, ಥಿಯೇಟ್ರ್ ಲೇಟ್ ಬಿಡಿ, ಥಿಯೇಟ್ರಲ್ಲೆಲ್ಲ ಬರೋಕ್ಕೆ ನಾವು ಸುಮಾರು ದೊಡ್ಡವರು ಆಗಿದ್ವಿ. ಇನ್ನು ಟಿ ವಿಲೆಲ್ಲ ಫಸ್ಟ್ ನೋಡೋಕೆ ಸ್ಟಾರ್ಟ್ ಮಾಡಿದ್ದು ನಾವು. ಅವ್ರು ರಾಮಾಚಾರ್ಯಲ್ಲ ಟಿ ವಿಲಿ ನೋಡೋಕೆ ಸ್ಟಾರ್ಟ್ ಮಾಡಿದ್ದು ನಾವು. ಏನೋ ಡ್ರೀಮ್ ಕಮ್ ಟ್ರೂ ಅಂತ ಹೇಳ್ತಾರಲ್ಲ, ಹಾಗೆ ಅವ್ರ ಜೊತೆ ಕೆಲಸ ಮಾಡ್ಬೇಕಂದ್ರೆ ನಮಗೂ ಭಾಳ ಆಸೆ, ಭಾಳ ಆಸೆ. ಅವ್ರು ಒಂದಷ್ಟು ಜನ ಬ್ರೇಕ್ ಮಾಡ್ಬಿಡಿ ಆ್ಯಕ್ಟ್ ಮಾಡ್ತಿರ್ಲಿಲ್ಲ, ನಮ್ಗೆ ಅವ್ರ ಜೊತೆ ಕೆಲಸ ಮಾಡೋ ಅವಕಾಶ, ಓ ಮೇಡಮ್ ಬ್ರೇಕ್ ಮಾಡ್ಬಿಟ್ಟಿರಲ್ಲ ಅನ್ಕೊಂಡಿದ್ವಿ. ಲಕ್ಕಿಲಿ ಮತ್ತೆ ಕಮ್ ಬ್ಯಾಕ್ ಮಾಡಿದ್ರು. ಕಮ್ ಬ್ಯಾಕ್ ಮಾಡೋ ಫಸ್ಟ್ ಪಿಕ್ಚರ್ಲಿ ನಂಗೊಂದು ಒಳ್ಳೆ ಪಾತ್ರ ಸಿಕ್ತು. ಅದು ಭಾಳ ರವೀಂದ್ರ ಸರ್ನ thanks ಹೇಳ್ಬೇಕು. ಮೇಡಮ್ ಮೇಡಮ್ ಕಾಂಬಿನೇಷನ್ ಒಂದು ಪಾತ್ರ ಕೊಟ್ಟಿದ್ದಕ್ಕೆ ಆ್ಯಕ್ಚುಲಿ ಭಾಳ ಹೆಮ್ಮೆ ಇದೆ ಸರ್ ಅವ್ರ ಜೊತೆ ಕೆಲಸ ಮಾಡಿದ್ದು. ಹಿರಿಯರ ಜೊತೆ ಕೆಲಸ ಮಾಡೋದು ಯಾವಾಗಲೂ ಖುಷಿ ಇರುತ್ತೆ, ಒಂದಷ್ಟು ತಿಳ್ಕೊಬೋದು, ಒಂದಷ್ಟು ಅವರು ಒಂದಷ್ಟು ಹೇಳ್ಕೊಡ್ತಾರೆ, ಅಥವಾ ಅವರು ನಾವು ಅವ್ರದ್ದು ಹೆಂಗೆ ನಡ್ಕೋತಾರೆ ಸೆಟ್ಟಲ್ಲಿ, ಅಷ್ಟು ದೊಡ್ಡ ನಟರು ಇಮೇಜ್ ಮಾಡೋಕ್ಕೆ ಸರ್ I think ಆ ಥರದ ಹೀರೋನ್ ಮತ್ತೆ ಯಾರು ಬರಲೇ ಇಲ್ಲ ಅನ್ಸುತ್ತೆ. ತುಂಬ ತುಂಬ ಒಳ್ಳೊಳ್ಳೆ ಬಂದ್ಯಾರ, ಅದು ಬೇರೆ. ಬಟ್ ಆ ಥರದೊಂದು ಹೆಸರು ಹೇಳ್ತಿಂಗೆ ಬಿಸ್ನೆಸ್ ಆಗ್ತಿದ್ದು ಅದೆಲ್ಲ ಕೇಳಿದ್ವಲ್ಲ ನಾವು. ಅವ್ರ ಜೊತೆ ಕೆಲಸ ಮಾಡಿದ್ದು ಭಾಳ ಖುಷಿ ಇದೆ ನನಗೆ, ಹೆಮ್ಮೆ ಇದೆ ಇದೆ ನನಗೆ.
All the best.
ಏ thank you, thank you sir, thank you, thank you, thank you sir, thank you.
Cinema ಏನಾಗಿದೆ.